ಲುಮಿನೋ ಸ್ಟುಡಿಯೋದಿಂದ ಈ ಸುದ್ದಿ ವೀಕ್ಷಣೆ ಮಾಡ್ತಾ ಇದ್ದೀರಿ. ದರ್ಶನ್ ಸುದ್ದಿಗೆ ಬರ್ತೀನಿ ಈಗ. ಕೊಲೆ ಮಾಡಿದ ಆರೋಪ ಎದುರಿಸ್ತಾ ಇರುವ ದರ್ಶನ್ಗೆ ಅಪಾರ ಪ್ರಮಾಣದ ಅಭಿಮಾನಿಗಳಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಇಂಡಸ್ಟ್ರಿಯಲ್ಲಿ ಅನೇಕ ಸ್ನೇಹಿತರಿದ್ದಾರೆ, ಎರಡು ಮಾತಿಲ್ಲ. ಇಂದು ದರ್ಶನ್ ನೋಡೋಕ್ಕೆ ಇಬ್ಬರು ಮಿತ್ರರು ಬಂದಿದ್ದರು. ಯಾರ ಮಿತ್ರರು? ಬನ್ನಿ, ಇದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್.
ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸುತ್ತಿರುವ ದರ್ಶನ್ ಮೇಲಿನ ಅಭಿಮಾನ ಕಡಿಮೆಯಾಗಿಲ್ಲ. ನಿತ್ಯವೂ ಜೈಲಿನ ಮುಂದೆ ಅಭಿಮಾನಿಗಳು ಕಾಯ್ತಿರ್ತಾರೆ. ಒಂದಷ್ಟು ಸ್ಟಾರ್ಗಳು ಬಂದು ನಟನಾ ಭೇಟಿಗೆ ಯತ್ನಿಸಿ ವಾಪಸ್ ಹೋಗ್ತಾರೆ. ಕಳೆದ ವಾರ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಭೇಟಿ ಕೊಟ್ಟಿದ್ರು. ಇದೀಗ ದರ್ಶನನ್ನ ನೋಡಲು ನಟಿ rakshita ಹಾಗೂ prem ಇಬ್ಬರು parappana agrahara ಜೈಲಿಗೆ ಭೇಟಿ ಕೊಟ್ಟಿದ್ದಾರೆ. ದರ್ಶನ್ ಭೇಟಿ ಮಾಡಿ ಬಂದು ಮಾತನಾಡಿದ rakshita prem, ದರ್ಶನ್ ಆರಾಮಾಗಿದ್ದಾರೆ ಎಂದರು.
15-20 ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರಾ ಸರ್? ಏನ್ ಮಾತಾಡಿದ್ರಿ prem ಸರ್? ಬನ್ನಿ ನೀವು ಈಗ ನೀವು.
ಜೈಲಿನ ಹೊರಗೆ ಅಭಿಮಾನಿಯೊಬ್ಬ ಕಂಠಪೂರ್ತಿ ಕುಡಿದು ಬಂದು ರಂಪಾಟ ನಡೆಸಿದ್ದ. ಜೈಲ್ ಚೆಕ್ ಪೋಸ್ಟ್ ಬಳಿ ದರ್ಶನ ನೋಡಲೇಬೇಕೆಂದು ಕಣ್ಣೀರು ಹಾಕಿದ್ದ.
ಏನೋ ಒಂಚೂರು ಆಗೋಗಿದೆ, ಬಿಟ್ಟಾಕ್ರಿ ಅದನ್ನ. ಇಷ್ಟೊತ್ತಿಗೆ ಮೀಡಿಯಲ್ಲಿ ಮಾಡ್ತೀರಲ್ರಿ, ಏನ್ರಿ ಇದೆಲ್ಲ?
ಎಲ್ಲಿಂದ ಬಂದಿರೋದು?
ದೇವರಣೆಗೆ ಹೇಳ್ತೀನಿ, ದೇವರಣೆಗೆ ಹೇಳ್ತೀನಿ, ಕಾನೂನು ಇದೆ ಅಂದ್ರೆ ನಮ್ಮ ದರ್ಶನ್ ಸರ್ ಹೊಡೀರಿ ಕೈ, ಏನ್ ಹೇಳ, ಹೊಡೀರಿ ಕೈ.
ಸೆರೆವಾಸದಲ್ಲಿರುವ ಸಾರಥಿ ಸುಂದರಿ pavithra gowda ಭೇಟಿಗೆ ವಕೀಲ ನಾರಾಯಣಸ್ವಾಮಿ ಭೇಟಿ ನೀಡಿದ್ರು. A1 ಆರೋಪಿ ಪರ ವಕಾಲತ್ತು ಮಾಡಲು ಸಹಿ ಹಾಕಿಸಿಕೊಂಡರು.
ಅವನು ಒಬ್ಬ ಕುಡಿದು ಬಂದು ಫುಲ್ಲು ಅಲ್ಲಿ ಒಂದು ರಂಪಾಟ ಮಾಡ್ತಾ ಇದ್ದ. ಅವನ ಬ್ರ್ಯಾಂಡ್ ಯಾವುದು ಅಂತ ಗೊತ್ತಾದರೆ ಒಂದು 40% ಮತ್ತೂ ಜಾಸ್ತಿ ಮಾಡಬೇಕು ಸಿದ್ದರಾಮಯ್ಯನವರು ಆ ಬ್ರ್ಯಾಂಡಿಗೆ. ಓಕೆ, ಇವತ್ತು prem ಬಂದಿದ್ದರು. prem ಕರಿಯ ಸಿನಿಮಾದ ನಿರ್ದೇಶಕ, ಭಾಳ ಅದ್ಭುತವಾದಂಥ ಒಂದು ಅವಕಾಶವನ್ನು ಕೊಟ್ಟಿದ್ದರು. ಆ ನಂತರ ಇವರಿಬ್ಬರ ನಡುವೆ ಮತ್ತು ಇತ್ತೀಚೆಗೆ ಒಂದು ಗಲಾಟೆ ಆಯಿತು. ಯಾವಾಗಂದರೆ 2021 ಜುಲೈ 17. ಇವತ್ತು prem ಮತ್ತು rakshita ನೋಡೋಕೆ ಬಂದಿದ್ದರು. ಈ ಹಿಂದೆ prem ಏನು ಪುಡಾಂಗ, ಈ ಪುಡಾಂಗ ಅನ್ನೋಂಥ ಪದ ಬಂದಿದ್ದು ಇಲ್ಲಿ. ಅಲ್ಲಿ ತನಕ ಪುಡಾಂಗ ಅನ್ನೋ ಪದ ಯಾರಿಗೂ ಗೊತ್ತಿರಲಿಲ್ಲ. prem ಏನು ಪುಡಾಂಗ, ಎರಡು ಕೊಂಬೈತಾ, ಕರಿಯಾದಲ್ಲೂ ನಾವು ನೋಡಿದ್ದೇವೆ, ಪ್ರೇಮ್ದು ಏನು ಅಂತ. ಈ ಮಾತುಗಳು ನಟ ದರ್ಶನ್ prem ಬಗ್ಗೆ ಹೇಳಿದ್ದು. ಉಮಾಪತಿ ವಿಚಾರಕ್ಕೆ ಕಿರಿಕಾದಾಗ ಅವತ್ತು ದರ್ಶನ್ ಈ ಮಾತನ್ನು ಹೇಳಿದರು. ಉಮಾಪತಿ ನನಗೆ ಪರಿಚಯ ಆಗಿದ್ದು ಮಿಸ್ಟರ್ ಜೋಗಿ ಪ್ರೇಮ್ರಿಂದ. ನಾನು 70 ದಿನದ ಮೇಲೆ ನಾನು ಯಾರಿಗೂ ಕಾಲ್ ಶೀಟ್ ಕೊಡಲ್ಲ, ಆದರೆ ಪ್ರೇಮ್ಗಾಗಿ ನಾನು 100 ದಿನ ಡೇಟ್ಸ್ ಕೊಟ್ಟಿದ್ದೇನೆ ಅಂತ ಸುದ್ದಿ ಆಯಿತು. prem ಏನು ಪುಡಂಗ, ಎರಡು ಕೊಂಬೈತಾ ಅಂತ ದರ್ಶನ್ ಹೇಳಿದರು. ಇವತ್ತು ಅವರೇ ಬಂದು ದರ್ಶನನ್ನು ಭೇಟಿ ಮಾಡಬೇಕಾಗಿ ಬಂತು. ಅವತ್ತಿನ ಹೇಳಿಕೆಯನ್ನು ಮತ್ತೊಮ್ಮೆ ಗಮನಿಸಿ.
ಏ ದರ್ಶನ್ ಅವ್ರ ಪ್ರೇಮ್ಗೋಸ್ಕರ ಆ್ಯಕ್ಚುಲಿ 100 ದಿನ ಡೇಟ್ ನಾನು ಕರೆದೆ. ನಿರ್ಮಾಪಕರೇ, ನಾನು ಮಾತಾಡಿರೋದು, ನೀವಿದ್ರಿ ಸ್ಪಾಟಲ್ಲಿ, prem ಇದ್ರು, ಇದು ಯಾರು ಹೊರಗಡೆ ಬಿಟ್ಟಿದ್ದು ನನಗೆ ಗೊತ್ತಿಲ್ಲ ಅಂತಂದ್ರು. ನಾನಂದ್ರೆ ಯಾವುದೇ ಕಾರಣಕ್ಕೆ ನಾನು ಇದರಲ್ಲಿಲ್ಲ, ಯಾಕಂದರೆ ಪ್ರೇಮ್ಗೋಸ್ಕರ ದರ್ಶನ್. prem ಏನು ಎರಡು ಪುಡಂಗ ಎರಡು ಕೊಂಬೈತಾ, ಕರಿಯಾದಲ್ಲೂ ನಾವು ನೋಡಿದ್ದೀವಿ ಪ್ರೇಮ್ದೇನು ಅಂತ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.